ಮಗಳು ಇವತ್ತು ಕಮಲದ ಹೂವಿಗೆ, ಬಿ ಜೆ ಪಿಗೆ, ನನ್ನ ಗೆಲುವಿಗೆ ಓಟ್ ಹಾಕಿದಾಳೆ ಅನ್ನೋ ವಿಶ್ವಾಸ ನೂರಕ್ಕೆ ನೂರು ನನಗಿದೆ. ಹಾಗಾಗಿ ಅವಳು ಅವಳು ಕಳೆದ ಕಳೆದ ಒಂದೆರಡು ತಿಂಗಳಿಂದ ಈ ಮತದಾನ ಪ್ರಕ್ರಿಯೆಯಲ್ಲಿ ತೊಡ್ಕೊಳ್ಳೋದಕ್ಕೆ ವೋಟಿಂಗ್ ಈಗ ಏಪ್ರಿಲ್ದಲ್ಲ ಆಗಿದ್ದು, ಅದು ಏಪ್ರಿಲ್ದಲ್ಲಿ ಹದಿನೆಂಟು ವರ್ಷ ತುಂಬಿರೋದು. ಏಪ್ರಿಲ್, ಮೇ ಈ ಈ ಎರಡು ತಿಂಗಳಲ್ಲೇ ಅದೆಲ್ಲ ಪ್ರಕ್ರಿಯೆಯನ್ನು ಮುಗಿಸ್ಕೊಳ್ಳೋದಕ್ಕೆ ಅವಳು ಬಹಳ ಕಾತರರಾಗಿದ್ಲು ಮತ್ತು ಅದನ್ನು ಮಾಡ್ಕೊಂಡಿದ್ದಾಳೆ ಸ್ವತಃ ಅವಳೇ. ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಅದು ಪ್ರೊಸೆಸ್ ಇದೆಯಲ್ಲ, ಅದನ್ನೆಲ್ಲ ಮಾಡಿಕೊಂಡು ಈ ಬಾರಿಗೆ ಓಟ್ ಹಾಕಲೇಬೇಕು, ತಾನು ತನಗೆ ಆ ವೋಟಿಂಗ್ ರೈಟ್ ಬಂದಿದೆ ಅನ್ನೋ ಒಂದು ಉತ್ಸುಕತೆಯಿಂದ ಅದು ತನ್ನ ಕಾರ್ಡನ್ನೆಲ್ಲ ಸಿದ್ಧ ಮಾಡಿಕೊಂಡು ಇವತ್ತು ಓಟ್ ಹಾಕಿದ್ದಾಳೆ. ಇನ್ನೂ ಹೆಚ್ಚಿನ ವಿವರ ಅವಳ ಹತ್ರ ಕೇಳ್ಕೊಳ್ಳಿ. ಆ ನಿರಾಸೆಯಿಂದ ಅನೇಕ ರೀತಿಯ ನಿಯಮ ಬಾಹಿರ, ಕಾನೂನು ಬಾಹಿರ, ನಮ್ಮೆಲ್ಲ ನಂಬಿಕೆಯ ಬಾಹಿರಗಳ ಚಟುವಟಿಕೆಗಳನ್ನೆಲ್ಲ ನಿನ್ನೆ ಮೊನ್ನೆ ಆಚೆ ಮೊನ್ನೆ ನಡೆಸ್ತಾನೇ ಇದೆ ಈ ಚುನಾವಣೆ ಒಟ್ಟು ಪ್ರಚಾರ ಕಾರ್ಯದಲ್ಲಿ. ಅವರ ಹತಾಶೆಯ ಸ್ಥಿತಿ ಈಗ ಇವತ್ತಿನ ಈ ಮತದಾನದಿಂದಾಗಿ ಅದು ಇನ್ನಷ್ಟು ಹೆಚ್ಚಾಗತ್ತೆ ಅಂತಲೇ ಅನಿಸುತ್ತೆ, ಬಿಟ್ಟರೆ ಅದಕ್ಕಿನ್ನೇನು ಉತ್ತರ ಇಲ್ಲ ಅಂತ ನಾನು ಹೇಳ್ಬೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.